ಪುರುಷರು ಜೀವನದಲ್ಲಿ ಮಾಡಬಾರದ ತಪ್ಪುಗಳು ಭಾಗ ಎರಡು. ಪುರುಷನಾಗಿ ಎಂದಿಗೂ ಸಾಧಾರಣ ಸ್ಥಿತಿಗೆ ತೃಪ್ತಿ ಪಡಬೇಡಿ. ಪುರುಷನಾಗಿ ಕೆಲಸ ಮಾಡಲು ಸೋಮಾರಿತನ ಮಾಡಬೇಡಿ. ಪುರುಷನಾಗಿ ಕೆಲಸ ಮಾಡಲು ನೆಪ ಹೇಳಬೇಡಿ. ಪುರುಷನಾಗಿ ನಕಾರಾತ್ಮಕ ಪ್ರಭಾವಗಳು ನಿಮ್ಮನ್ನು ನಿರ್ದೇಶಿಸಲು ಆಸ್ಪದ ಕೊಡಬೇಡಿ. ಪುರುಷನಾಗಿ ಬದಲಾವಣೆಗೆ ಎಂದೂ ಭಯಪಡದೆ ಖುಷಿಯಿಂದ ಸ್ವೀಕರಿಸಿ. ಪುರುಷನಾಗಿ ಯಾರ ಬಗ್ಗೆಯೂ ದ್ವೇಷ ಬೆಳೆಸದೆ ಕ್ಷಮಾಪಣೆ ಗುಣ ಬೆಳೆಸಿಕೊಳ್ಳಿ. ಪುರುಷನಾಗಿ ನಿಮ್ಮ ಖುಷಿಗೆ ಇನ್ನೊಬ್ಬರನ್ನು ಎಂದೂ ಅವಲಂಬಿಸಬೇಡಿ. ಪುರುಷನಾಗಿ ನಿಮ್ಮ ಜವಾಬ್ದಾರಿಯನ್ನು ನಿರ್ಲಕ್ಷಿಸಬೇಡಿ. ಪುರುಷನಾಗಿ ನಿಮ್ಮ ಸಮಸ್ಯೆಗಳಿಂದ ದೂರ ಹೋಗಬೇಡಿ. ಪುರುಷನಾಗಿ ನಿಮ್ಮ ಶಾಂತಿಯನ್ನು ಕಸಿದುಕೊಳ್ಳಲು ಯಾರಿಗೂ ಅವಕಾಶ ಕೊಡಬೇಡಿ. ಪುರುಷನಾಗಿ ನಿಮ್ಮ ಕುಟುಂಬ ಹಾಗೂ ಪ್ರೀತಿ ಪಾತ್ರರನ್ನು ಕಡೆಗಣಿಸಬೇಡಿ. ಪುರುಷನಾಗಿ ಹಿನ್ನಡೆಗಳು ಮುಂದೆ ಸಾಗದಂತೆ ತಡೆಯಲು ಆಸ್ಪದ ಕೊಡಬೇಡಿ. ಪುರುಷನ ಪುರುಷನಾಗಿ ಎಂದಿಗೂ ವಿಷಾದದಲ್ಲಿ ಬದುಕಲೇಬೇಡಿ. ಪುರುಷನಾಗಿ ನಿಮ್ಮ ಸಾಮರ್ಥ್ಯವನ್ನು ಎಂದಿಗೂ ಕಡಿಮೆ ಅಂದಾಜು ಮಾಡಬೇಡಿ. ಪುರುಷನಾಗಿ ಎಂದಿಗೂ ಭಯಕ್ಕೆ ಹೆದರದೆ ಹಾಗೆ ಅಪಾಯಕ್ಕೆ ಆಸ್ಪದ ಕೊಡಬೇಡಿ. ಪುರುಷನಾಗಿ ಯಶಸ್ಸಿಗಾಗಿ ಏನೆಲ್ಲ ತ್ಯಾಗ ಮಾಡಬೇಡಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.